ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಹುಬ್ಬಳ್ಳಿಯ ಕಾಲೇಜೊಂದರಲ್ಲಿ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಅವರನ್ನ ಹತ್ಯೆಗೈದ ಆರೋಪಿ ಫಯಾಜ್ನನ್ನ ಸಾರ್ವಜನಿಕವಾಗಿ ಗಲ್ಲಿಗೇರಿಸಬೇಕು ಎಂದು BJP ಯ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ a s Patil Nadahalli ಆಗ್ರಹಿಸಿದರು.
ಕೊಡ್ತಕ್ಕಂಥ ಕೆಲಸ ಆಗೋದಿಲ್ಲ. ಅಲ್ಲಿವರೆಗೆ ಕರ್ನಾಟಕದ ನಾಗರಿಕ ಸಮಾಜ ಹೋರಾಟವನ್ನ ನಿರಂತರವಾಗಿ ಮಾಡ್ತದೆ, ಹಿಂದೂ ಸಂಘಟನೆಗಳು ಹೋರಾಟವನ್ನ ನಿರಂತರವಾಗಿ ಮಾಡ್ತವೆ ಅಂತಕ್ಕಂಥ ಮಾತನ್ನು ಹೇಳಿ, ಆದ್ಮೇಲೆ ಸುಪ್ರೀಂ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ, ಯಾರು ಹೆಣ್ಣು ಮಕ್ಕಳ ಮೇಲೆ ಈ ರೀತಿಯಾದಂತ ಅನ್ಯಾಯವನ್ನ ಮಾಡ್ತಾರೆ, ಕೊಲೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ, ಅಂತವರಿಗೆ 3 ತಿಂಗಳ ಒಳಗಡೆ ಗಲ್ಲು ಶಿಕ್ಷೆಯನ್ನು ಕೊಡಬೇಕು ಅಂತಕ್ಕಂಥದ್ದು ಸುಪ್ರೀಂ ಕೋರ್ಟಿನ ಆದೇಶ ಇರೋದು.
ಹುಬ್ಬಳ್ಳಿಯ ವಿದ್ಯಾರ್ಥಿನಿ ನೇಹಾ ಹಿರೇಮಠ್ ಹತ್ಯೆ ಖಂಡಿಸಿ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಶನಿವಾರ BJP ಹಾಗೂ abvp ಸಂಘಟನೆಯಿಂದ ಹಮ್ಮಿಕೊಂಡಿದ್ದ ಬೃಹತ್ ಪ್ರತಿಭಟನಾ ಸಭೆಯನ್ನುದ್ದೇಶಿಸಿ ಅವರು ಮಾತನಾಡಿದರು.
ಇತ್ತೀಚೆಗೆ ಇಂಥ ಘಟನೆಗಳು ಎಲ್ಲ ಕಡೆ ಆಗ್ತಾ ಇದೆ. ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಟೀಸಿಂಗ್ ಮಾಡ್ತಕ್ಕಂಥದ್ದು, ಮೋಟರ್ ಬೈಕ್ ಮೇಲೆ ಬಂದು ಅವರಿಗೆ ಏನು ಟೀಸ್ ಮಾಡುವಂಥ ಘಟನೆಗಳು ನಮ್ಮ ತಾಲೂಕಿನಲ್ಲಿ ಕೂಡ ಸಣ್ಣ ಪುಟ್ಟ ಘಟನೆಗಳು ಗಮನಕ್ಕೆ ಬರ್ತಾ ಇದ್ದಾವೆ. ನಾನು ಇಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳಿಗೆ ಮತ್ತು ತಹಸೀಲ್ದಾರ್ಗೆ ಹೇಳಿಕ್ಕೆ ಬಯಸ್ತೇನೆ, ಕಟ್ಟುನಿಟ್ಟಾದಂಥ ಕಾನೂನು ವ್ಯವಸ್ಥೆ ಇರಬೇಕು ತಾಲೂಕಿನಲ್ಲಿ. ಯಾವುದೇ ಕಾರಣಕ್ಕೂ ಈ ಪುಡಾರಿಗಳಿಗೆ, ಏನು ಮರಿ ಪುಡಾರಿಗಳಿದ್ದಾರೆ, ನಮ್ಮ ತಾಲೂಕಿನಲ್ಲೂ ಕೆಲವರು ಇದ್ದಾರೆ. ಯಾಕಂದರೆ ಸಣ್ಣ ಪುಟ್ಟ ಬಂದಾಗ ನಾವು ಅಧಿಕಾರಿಗಳ ಗಮನಕ್ಕೆ ತಂದಿರ್ತೇವೆ. ಆ ಸಣ್ಣದಿದ್ದಾಗೆ ಚಿವುಟುವಂಥ ಕೆಲಸ ಆಗಬೇಕು. ಇವತ್ತೇನು ನೇಹಾ ಹಿರೇಮಠ ಅವರ ಕೊಲೆ ಆಗಿದೆ, ಆ ಕೊಲೆಗೆ ಸೂಕ್ತ ನ್ಯಾಯ ಕೊಡಬೇಕು ಅಂತ ಹೇಳಿ ಈ ಒಂದು ಮುದ್ದೇಬಿಹಾಳದ ಎಲ್ಲ ನಾಗರಿಕ ಪರವಾಗಿ, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿನ ಪರವಾಗಿ ಎರಡು ಮನವಿಗಳನ್ನು ನಾವು ಕೊಡ್ತಾ ಇದ್ದೇವೆ.
ಎಸ್ಎಸ್ ಶಿವಾಚಾರ್ಯ ಕಾಲೇಜಿನ ಅಧ್ಯಕ್ಷ ರವಿ ನಾಯಕ್ ಮಾತನಾಡಿ, ಹಿಂದೂ ಸಮಾಜವಷ್ಟೇ ಅಲ್ಲ, ಯಾವುದೇ ಧರ್ಮ ಜಾತಿಯಲ್ಲಿ ಇಂತಹ ಘಟನೆಗಳು ಅಂದರೆ ಅಂತಹ ಕೃತ್ಯ ಎಸಗುವವರೆಗೂ ಗಲ್ಲು ಶಿಕ್ಷೆ ವಿಧಿಸಬೇಕು ಎಂದು ಹೇಳಿದರು.
ಈಗ ಅಮಾಯಕ ಅದು ಒಬ್ಬಾಕಿ ಹೆಣ್ಮಗಳನ್ನ ಹಾಡಹಗಲೇ ಇವತ್ತ HOD room ಮುಂದ್ಗಡೆನ ಕೊಲೆ ಮಾಡುವಂತ ಪ್ರಸಂಗನ ನಾವು ನೋಡ್ತೀವಪ್ಪ ಅಂದ್ರ ನಮ್ಮ ದೇಶದ, ನಮ್ಮ ರಾಜ್ಯದ ಪರಿಸ್ಥಿತಿ ಅಧೋಗತಿ. ಇಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಬಿಟ್ಟದ. ಅದಕ್ಕೆ ಬಂಧುಗಳೇ, ಇದು ಪ್ರತಿಯೊಬ್ಬ ABVP, ಪ್ರತಿಯೊಬ್ಬ ಹಿಂದೂ ಕುಟುಂಬ ನೋಡ್ರಿ, ನಂದೊಂದು ಪರ್ಸನಲಿ ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ನಮ್ಮ ನೆಲ, ನಮ್ಮ ನೀರು ಕುಡಿದು, ನಮ್ಮ ಗಾಳಿ ಸೇವಿಸಿ ಅಂದ್ರೆ ಎಲ್ಲರೂ ಮುಸ್ಲಿಂ ಧರ್ಮದಾಗಿದ್ರೆ ಕೆಟ್ಟವರು ಅಂತ ಅನ್ನೋದಿಲ್ಲ. ನಿಮ್ಮ ಧರ್ಮದಾಗ ಯಾವ ಕೆಟ್ಟ ಹುಳ ಅದನ, ಆ ಹುಳನ ಗಲ್ಲು ಶಿಕ್ಷೆ ಆಗ್ಬೇಕಂದ್ರೆ ಮುಸ್ಲಿಂ ಧರ್ಮದವರು ಕೂಡ ಒತ್ತಾಯ ಮಾಡಬೇಕು. ಅವಾಗ ಈ ದೇಶದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಡ್ಲಾರ್ದಂಗೆ ಇರ್ಲಿಕ್ಕೆ ಸಾಧ್ಯ ಅದ. ಅದಕ್ಕೆ ಒಬ್ಬ ತಪ್ಪು ಮಾಡ್ಯಾನ ಇಡೀ ಸಮಾಜಕ್ಕೆ ನಾವು ಹೇಳುದು ಅದು ತಪ್ಪಾಗತ್ತ. ಅದು ಯಾವ ತಪ್ಪು ಮಾಡ್ಯಾನ, ಅದು ಯಾವುದೇ ಸಮಾಜ ಇರಲಿ, ಅವ್ನಿಗೆ ಗಲ್ ಶಿಕ್ಷೆ ಆಗ್ಬೇಕಂತೇಳಿ ನಮ್ಮೆಲ್ಲರ ಒಕ್ಕರದ ದೃಷ್ಟಿಯಿಂದ ನಾವು ಹೋರಾಟ ಮಾಡ್ತೀವಿ ಬಂಧುಗಳೇ. ಇದು ಅವಕಾಶ ಕೊಟ್ಟರೆ ಎಲ್ಲ ನಮ್ಮ ABVP ಕಾರ್ಯಕರ್ತರಿಗೆ ತುಂಬಾ ಧನ್ಯವಾದ.
ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡ್ಬೇಕಂತಂದು ಸರ್ಕಾರ ವತಿಯಿಂದ ಏನಾದರೂ ಕಾಯ್ದೆ ತನ್ನಿ. ಈ ಥರ ಮಾಡ್ತಾ ನೀಚ ಕೆಲಸ ಮಾಡ್ತಾ ಇರೋ ಗಂಡು ಮಕ್ಕಳನ್ನ ಗಲ್ಲಿಗೇರಿಸ್ಬೇಕು. ಇಲ್ಲ ಅಲ್ಲಿಂದ ಅಲ್ಲೇ ಅರೆಸ್ಟ್ ಮಾಡೋಕ್ಕೆ ಹೋಗ್ಬೇಡಿ ಅವ್ರನ್ನ. ಅಲ್ಲೇ ಕಲಾಸ್ ಎನ್ಕೌಂಟ್ರ್ ಮಾಡಿ, ಇಲ್ಲ ಅವ್ರು ಯಾವ ಥರ ಸಾಯಿಸಿದ್ರು ಅದೇ ಥರ ಅವ್ರಿಗೂ ಶಿಕ್ಷೆ ಆಗಬೇಕು. ಅವ್ನು 9 ಥರ ಸಾಯಿಸಿದ್ನ ಅದೇ ಥರ ಚುಚ್ಚಿನೇ ಸಾಯಿಸ್ಬೇಕು ಹೊರತು ಅದು ಎನ್ಕೌಂಟ್ರ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಚುಚ್ಚೇ ಸಾಯಿಸ್ಬೇಕು. ಇಲ್ಲ ಶಿಕ್ಷೆ ಕೊಟ್ಟನ ಅದು ಅವ್ನ್ಗೆ ಆ ಥರ ಈ ಕುತ್ತಿಗೆ ಹೆಚ್ಚಿದ್ನ ಅದನ್ನೇ ಮಾಡಿ. ಅವ್ನು ಯಾವ ಥರ ಮಾಡಿದ್ನ ಅದೇ ಥರ ಮಾಡಿದ್ರೆ ಅವನಿಗೂ ಈ ಥರ ಚುಚ್ಚಿದ್ರೆ ಅವಳಿಗೆ ಹೆಂಗೆ ನೋವಾಯಿತು ಅವನಿಗೂ ಅದೇ ಥರ ನೋವಾದರೆ ಅವಾಗ ಇನ್ನು ಮುಂದೆ ಯಾವುದೇ ಹುಡುಗರು ಆ ಥರ ಮಾಡೋಕೆ ಹೋಗಲ್ಲ. ಅವಾಗ ನಮಗೂ ರಕ್ಷಣೆ ಇರುತ್ತೆ, ಎಲ್ಲರಿಗೂ ರಕ್ಷಣೆ ಇರುತ್ತೆ. ಈಗ ನಮ್ಮ ಮನ್ಯಾಗೂ ಎದುರ್ತಿರ್ತಾರೆ, ಇದೆಲ್ಲ ನ್ಯೂಸ್ ಒಳಗೆ ಹಾಕ್ತಿರ್ತಾರೆ. ನ್ಯೂಸವರು 4 ದಿನ ಅಷ್ಟೇ ಬಿಡಕ್ಕೆ ಹೋಗ್ತಾರೆ ಅಷ್ಟೇ. ಅದಕ್ಕೆ ನಾವಾದ್ರೂ ವಿದ್ಯಾರ್ಥಿಗಳು ನಾವು ವಿದ್ಯಾರ್ಥಿಗಳಿಂದ ಆದ್ರೂ ಶಿಕ್ಷೆ ಸಿಗುವವರೆಗೂ ಬಿಡಬಾರ್ದಂತ ನಂದಲ್ಲಿ ನಿಮ್ಮಲ್ಲಿ ವಿನಂತಿ ಅಷ್ಟೇ. ಇವತ್ತು ಒಂದಕ್ಕೋಸ್ಕರ ಇದು ಮಾಡಕ್ಕೆ ಹೋಗ್ಬೇಡಿ.
abvp ಮುಖಂಡ ಶಿವನಗೌಡ ಬಿರಾದಾರ್, ಗಂಗಾ ಹಡಪದ್, ರವೀಂದ್ರ ಬಿರಾದಾರ್, ಸಿದ್ದರಾಜ್ ಹೊಳಿ ಮೊದಲಾದವರು ಮಾತನಾಡಿದರು. abvp BJP ಘಟಕದಿಂದ ಪ್ರತ್ಯೇಕ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. ಪಟ್ಟಣದ ಬಜಾರ್ ಹನುಮಾನ್ ದೇವಸ್ಥಾನದಿಂದ ಮುಖ್ಯ ರಸ್ತೆಯಲ್ಲಿ abvp BJP ಕಾರ್ಯಕರ್ತರು ಪ್ರತಿಭಟನಾ ರ್ಯಾಲಿಯನ್ನ ನಡೆಸಿದರು. ಬಸವೇಶ್ವರ ವೃತ್ತದಲ್ಲಿ ಅರ್ಧ ಗಂಟೆ ಮಾನವ ಸರಪಳಿ ನಿರ್ಮಿಸಿ ಆಕ್ರೋಶವನ್ನ ಹೊರಹಾಕಿದರು. ಇದರಿಂದ ವಾಹನ ಸಂಚಾರ ಅಸ್ತವ್ಯಸ್ತವಾಯಿತು. ತಹಸೀಲ್ದಾರ್ ಕಚೇರಿ ಬಳಿ ಮುಖ್ಯಮಂತ್ರಿ, ಗೃಹಮಂತ್ರಿ ಹಾಗೂ ಆರೋಪಿಯ ಭಾವಚಿತ್ರವಿದ್ದ ಬ್ಯಾನರ್ಗೆ ಬೆಂಕಿ ಹಚ್ಚಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು. BJP ಯ ಮಂಡಲ ಅಧ್ಯಕ್ಷ ಜಗದೀಶ್ ಪಂಪಣ್ಣವರ್, ತಹಸೀಲ್ದಾರ್ ಬಸವರಾಜ್ ನಾಗರಾಳ್ ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ BJP ಮುಖಂಡರು, ಕಾರ್ಯಕರ್ತರು, abvp ಕಾರ್ಯಕರ್ತರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.